ಬರುತ್ತೆ. ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ಮ್ಯಾಮ್ ಹೇರ್ ಕಲರ್ ಮಾಡಿಸ್ಬೇಕಂತಂದರೆ ಪಾರ್ಲರ್ಗೆ ಹೋಗಬೇಕಾ, ವೈಟ್ ಹೇರ್ ಆಗಿದೆ, ಬ್ಲ್ಯಾಕ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ಹೇರ್ ಕಲರ್ ಮಾಡಿಸ್ದಂಗೆ ನ್ಯಾಚುರಲಾಗಿ ಹೆಂಗೆ ಮಾಡ್ಕೊಳ್ಳೋದು ಮನೇಲಿ ಅಂತ ತುಂಬ ಜನ ಕೇಳಿದಿರಿ. ಸೊ ಅವರಿಗೋಸ್ಕರನೇ ಈ ಒಂದು ಹೋಮ್ ರೆಮಿಡಿ. ಇದನ್ನು ನಾನು ಅವಾಗವಾಗ ಅಪ್ಲೈ ಮಾಡ್ತಿರ್ತೀನಿ. ನನಗೆ ಆ್ಯಕ್ಚುಲಿ ತುಂಬ ಬ್ಲ್ಯಾಕ್ ಹೇರ್ ಇರಬೇಕು ಅಂತ ಏನು ಇಷ್ಟ ಇಲ್ಲ. ಆ್ಯಕ್ಚುಲಿ ಸ್ವಲ್ಪ ರೆಡ್ ರೆಡ್ಡಾಗಿ ಈ ಬೀಟ್ರೋಟ್ ಕಲರ್ ಇದ್ದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಅದನ್ನು ಹೇಗೆ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಫಸ್ಟು ಒಂದು ಬೀಟ್ರೋಟ್ನ ಚೆನ್ನಾಗಿ ಈ ರೀತಿಯಾಗಿ ಸಣ್ಣಕ್ಕೆ ತುರ್ಕೊಳ್ಳಿ. ಹಿಂದಿನ ದಿನ ರಾತ್ರಿಯೇ ಇದನ್ನು ಮಾಡಿಟ್ಕೊಳ್ಳಿ ನೀವು. ಹಾಗೆಯೇ ಒಂದು ಪಾತ್ರೆಗೆ ನೀರು ತೊಗೊಳ್ಳಿ. ಒಂದು ಪಾತ್ರೆಯಲ್ಲಿ ನೀವು ಯಾವ ಟೀ ಪುಡಿ, ಕಣ್ಣನ್ ದೇವನ್ ಆಗಿರ್ಬೋದು, ರೆಡ್ ಲೇಬಲ್ ಆಗಿರ್ಬೋದು, ನೀವು ಯಾವ ಟೀ ಪುಡಿನ ಮನೇಲಿ ಯೂಸ್ ಮಾಡ್ತೀರೋ ಒಂದು ಚಮಚದಷ್ಟು ಟೀ ಪುಡಿನ ಹಾಕ್ಬಿಟ್ಟು, ಅಥವಾ 2 ಚಮಚ ನಿಮಗೆ ಎಷ್ಟು ಬೇಕೋ ಅಷ್ಟು ಟೀ ಡಿಕಾಕ್ಷನ್ ಮಾಡ್ಕೊಳ್ಳಿ. ಒಂದೆರಡು ಚಮಚದಷ್ಟು ಟೀ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಆ ಟೀ ಪುಡಿಲಿ ಏನು ರಸ ಇರುತ್ತೆ ಅದು ಕಂಪ್ಲೀಟಾಗಿ ನೀರೊಳಗಡೆ ಬಿಡಬೇಕು. ಈ ರೀತಿಯಾಗಿ ಕಲರ್ ಆಗಬೇಕು, ಅಂದರೆ ಚೆನ್ನಾಗಿ ಕುದಿಬೇಕು ಅದು ನೀರು. ಈ ಥರ ಚೆನ್ನಾಗಿ ಕುದ್ದಾದಮೇಲೆ ಅದಕ್ಕೆ ನೀವು ಬೀಟ್ರೋಟ್ ಏನಿದೆ ಬೀಟ್ರೋಟನ್ನು ಕೂಡ ಅದಕ್ಕೆ ಹಾಕ್ಕೋಬೇಕು. ನಿಮಗೆ ಮನೆಯಲ್ಲೇ ಇದನ್ನು ಆರಾಮಾಗಿ ಹೇರ್ ಕಲರ್ನ ನೀವು ಮಾಡ್ಕೊಳ್ಬಹುದು. ಪಾರ್ಲರಿಗೆ ಹೋಗಿ ಹೇರ್ ಕಲರ್ ಮಾಡಿಸ್ಬೇಕು, ಕೆಮಿಕಲ್ ಎಲ್ಲ ಇರುವಂತಹ ಅದನ್ನೆಲ್ಲ ಯೂಸ್ ಮಾಡಿ ಹೇರ್ ಕಲರ್ ಮಾಡಿಸ್ಕೋಬೇಕು ಅನ್ನೋದು ಏನೂ ಇಲ್ಲ. ಆರಾಮಾಗಿ ನೀವು ಮನೆಯಲ್ಲೇ ನ್ಯಾಚುರಲಾಗಿ ಹೇರ್ ಕಲರ್ನ ನೀವು ಈ ರೀತಿಯಾಗಿ ನೀವು ಮಾಡ್ಕೊಳ್ಬಹುದು. ಈಗ ನೋಡಿ, ಟೀ ಪುಡಿ ಚೆನ್ನಾಗಿ ಕುದೀತು. ಕುದ್ಮೇಲೆ ಅದಕ್ಕೇ ನೀವು ಬೀಟ್ರೋಟ್ನ ಹಾಕ್ಕೊಳ್ಳಿ, ತುರಿದಿರುವಂತಹ ಬೀಟ್ರೋಟ್ನ ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿ. ಅಂದರೆ ಕಡಿಮೆ ಉರಿ ಮಾಡ್ಕೋಬೇಕು ನೀವು, ಜಾಸ್ತಿ ಉರಿ ಇಟ್ಕೊಂಡು ಬೀಟ್ರೋಟ್ನ ಹಾಕಬಾರ್ದು. ಸೊ ಕಡಿಮೆ ಉರಿ ಮಾಡ್ಕೊಂಬಿಟ್ಟು ಬೀಟ್ರೋಟ್ನ ಹಾಕಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಂದ್ರೆ ಆ ಬೀಟ್ರೋಟಲ್ಲಿ ಏನು ರಸ ಇರುತ್ತೆ ಅದು ಕೂಡ ಕಂಪ್ಲೀಟಾಗಿ ನೀರಿಗೆ ಬಿಡಬೇಕು. ಟೀ ಡಿಕಾಕ್ಷನ್ನು ಈಗ ಅಲ್ಲಿ ಏನಿದೆ, ಟೀ ನೀರು, ಟೀ ಪುಡಿ, ಹಾಗೆಯೇ ನಾವು ತುರಿದಿಟ್ಕೊಂಡಿರುವಂತಹ ಬೀಟ್ರೋಟು ಅಷ್ಟನ್ನು ಹಾಕಿದ ಮೇಲೆ ಕ್ಲೀನಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಾದರೆ ಉರಿನ ಆಫ್ ಮಾಡ್ಕೊಬಿಟ್ಟು ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಆಗಿ ಒಂದು ಸ್ವಲ್ಪ ಅದು ತಣ್ಣಗಾಗೋ ತನಕ ಸ್ವಲ್ಪ ವೆಯ್ಟ್ ಮಾಡಿಬಿಟ್ಟು ಆ ನಂತರ ಅದರಲ್ಲಿ ಏನಿದೆ ಈ ಅದರಲ್ಲಿರೋ ರಸನೆಲ್ಲ ಕಂಪ್ಲೀಟಾಗಿ ನಾವು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು.
ಬೇಕಂದರೆ ನೀವು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೋಬೋದು. ನಿಮ್ಮ ಹೇರ್ ಲೆಂತ್ನ ನೋಡಿಕೊಂಡು ಆ ಒಂದು ನೀರಿನ ಮಿಶ್ರಣ ಮಾಡ್ಕೋಬೇಕು ನೀವು. ಹೇರ್ ಲೆಂತು ಕಡಿಮೆ ಇದೆ ಅಂತಂದರೆ ಆ ಬೀಟ್ರೋಟು ಮತ್ತು ಆ ಟೀ ಪುಡಿ ಮತ್ತು ನೀರು ಸ್ವಲ್ಪ ಮಿಶ್ರಣ ಸಾಕು. ನಿಮ್ಗೆ ಏನಾದ್ರು ಹೇರ್ ಲೆಂತ್ ಇತ್ತು ಅಂತಂದರೆ ಒಂದು ಬೀಟ್ರೋಟ್ ಬದಲಿಗೆ 1.5 ಬೀಟ್ರೋಟು, ಹಾಗೆ ಸ್ವಲ್ಪ ಜಾಸ್ತಿ ನೀರು, ಸ್ವಲ್ಪ ಜಾಸ್ತಿ ಟೀ ಪುಡಿ ಹಾಕಿ ಕುದಿಸ್ಕೋಬೇಕು. ಆ ನಂತರ ಇದರಲ್ಲಿರೋ ಎಲ್ಲ ರಸನ ಕಂಪ್ಲೀಟಾಗಿ ಬೇರೆ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಇದನ್ನು ನಾನು ಹಿಂದಿನ ದಿನ ರಾತ್ರಿಯೇ ಮಾಡಿಟ್ಕೊಳ್ತಾ ಇದ್ದೀನಿ. ಇದನ್ನು ಅಂದರೆ ಈ ಮಿಶ್ರಣನ ರೆಡಿ ಮಾಡಿ ಮಿನಿಮಮ್ 6 ಅವರ್ಸ್ ಹಾಗೆ ಬಿಡಬೇಕು. ಆ ನಂತರ ನೀವು ಹೇರಿಗೆ ಅಪ್ಲೈ ಮಾಡಬೇಕು. ಅದಕ್ಕೆ ನಾನೇನು ಮಾಡ್ತಿದ್ದೀನಿ, ಹಿಂದಿನ ದಿನ ರಾತ್ರಿಯೇ ಈ ರೀತಿಯಾಗಿ ರೆಡಿ ಮಾಡಿಟ್ಕೊಳ್ತಿದ್ದೀನಿ. ನೆಕ್ಸ್ಟ್ ಡೇ ಅಪ್ಲೈ ಮಾಡ್ತೀನಿ. ನಿಮಗೆ ಯಾವತ್ತಾದರೂ ರಜೆ ಇರುತ್ತಲ್ವ, ರಜೆ ಹಿಂದಿನ ದಿನವೇ ನೀವು ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇದರಲ್ಲೀಗ ಬೀಟ್ರೋಟು ಹಾಗೆ ನೀರು ಹಾಗೆ ಟೀ ಪುಡಿ ಈ ಒಂದು ಮಿಶ್ರಣ ಏನಿದೆ ಅದರಲ್ಲಿ ಬರುವಂತಹ ಕಂಪ್ಲೀಟ್ ರಸನ ಈ ರೀತಿಯಾಗಿ ತಕ್ಕೊಳ್ತಾ ಇದ್ದೀನಿ. ಆ ರಸ ಪೂರ್ತಿ ತೆಗೆದ್ಮೇಲೆ ಅದು ಉಳಿಯುತ್ತಲ್ಲ ಸಿಪ್ಪೆ, ಅದನ್ನು ಬೇಕಾದರೆ ನಿಮಗೆ ಅಂದರೆ ಆ ರಸ ಕಡಿಮೆ ಆಯಿತು ಅಂತ ಅನಿಸಿದ್ರೆ ನಿಮಗೆ ಮತ್ತೆ ಆ ಬೀಟ್ರೋಟು ಆ ಸಿಪ್ಪೆ ಏನಿದೆ ಮತ್ತೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸಿ ಮತ್ತೆ ನೀವು ರಸ ತಕ್ಕೊಬಹುದು. ಅಂದರೆ ನಿಮಗೆ ನೀರು ಕಡಿಮೆ ಆಯಿತು ಅಂತ ಅನಿಸಿದ್ರೆ, ಈ ಬೀಟ್ರೋಟ್ ರಸ ಕಡಿಮೆ ಆಯಿತು ಅಂತ ಅನಿಸಿದ್ರೆ ಆ ರೀತಿಯಾಗಿ ಈ ಸಿಪ್ಪೆ ಉಳಿಯುತ್ತಲ್ವ, ಅದನ್ನು ಮತ್ತೆ ಅದೇ ಪಾತ್ರೆಗೆ ಹಾಕಿ ಚೂರು ನೀರು ಹಾಕ್ಬಿಟ್ಟು ಕುದಿಸ್ಬಿಟ್ಟು ಮತ್ತೆ ಸೋಸ್ಕೋಬಹುದು. ನೀವು ಈ ರೀತಿಯಾಗಿ ಹಿಂಡ್ಕೋಬಹುದು. ನಿಮ್ಮ ಹೇರ್ ಲೆಂತ್ ನೋಡಿಕೊಂಡು ಈ ರಸ ಇದು ಮಾಡ್ಕೊಳ್ಳಿ. ಹಾಗೆ ಕೆಲವರಿಗೆ ಈ ಕಾಲೇಜಿಗೆಲ್ಲ ಹೋಗೋ ಹುಡುಗಿರಿಗೆ ಆಗಿರ್ಬೋದು, ಕಾಲೇಜಿಗೆ ಹೋಗೋ ಹುಡುಗರಿಗಾಗಿರ್ಬೋದು, ಅವರಿಗೆಲ್ಲ ನಾರ್ಮಲಾಗಿ ವೈಟ್ ಹೇರ್ಸ್ ಎಲ್ಲ ಬಂದರೆ ಆ ಬ್ಲ್ಯಾಕ್ ಹೇರ್ ಕಲರ್ ಮಾಡಿಸ್ಕೊಳ್ಳೋದ್ಕಿಂತ ಇದು ಬೆಟರ್ ಆಪ್ಷನ್ ಅಂತಲೇ ಹೇಳ್ತೀನಿ. ನಿಮಗೆ ಹೇರ್ ಕಲರ್ ಮಾಡಿಸ್ದಂಗೂ ಕಾಣಿಸುತ್ತೆ, ವೈಟ್ ಹೇರು ಕೂಡ ಕಾಣಿಸಲ್ಲ. ಆನಂತರ ಹೆನ್ನ ಮೆಹಂದಿ ಪೌಡರು, ಹೆನ್ನ, ನೂಪುರ್ ಯಾವ್ದ್ಯಾವುದು ಸಿಕ್ಕುತ್ತೆ. ನಿಮಗೆ ಯಾವುದು ಹೇರಿಗೆ ಸೆಟ್ ಆಗುತ್ತೋ ಆ ಒಂದು ಮೆಹಂದಿ ಪೌಡರ್ನ ತೊಗೊಂಬಂದು ಅದರೊಳಗಡೆ ಹಾಕಿ ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಆಗಬೇಕು, ಗಂಟಿರಬಾರ್ದು. ಆ ರಸ ಏನಿತ್ತು, ನಾವು ರಸ ಏನು ತೆಗ್ದಿರ್ತೀವಿ ಅದರೊಳಗಡೆ ಆ ಪೌಡರ್ನ ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ನಿಮ್ಮ ಹೇರ್ ಲೆಂತ್ ನೋಡಿಕೊಂಡು ನೀವು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸುಮ್ಮನೆ ಆ ಬೇರೆ ಬೇರೆ ಕೆಮಿಕಲ್ ಇರುವಂತಹ ಹೇರ್ ಮಾಸ್ಕ್ಗಳನ್ನ ಅಪ್ಲೈ ಮಾಡೋದ್ಕಿಂತ ಕಪ್ಪಗಾಗಬೇಕು, ರೆಡ್ ಆಗಬೇಕು, ಬರ್ಗಂಡಿ ಕಲರ್ ಆಗಬೇಕು ಅಂತ ಆ ಕೆಮಿಕಲ್ನ ಯೂಸ್ ಮಾಡೋದ್ಕಿಂತ ಇದು ಬೆಟರ್ ಆಪ್ಷನ್ ನಿಮಗೆ. ಇದನ್ನು ವಾರಕ್ಕೊಂದ್ಸತಿ ನೀವು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಹೇರಿಗೂ ಕೂಡ ತುಂಬ ಚೆನ್ನಾಗಾಗುತ್ತೆ, ಹೇರ್ ಕೂಡ ತುಂಬ ಚೆನ್ನಾಗುತ್ತೆ. ಬೇಕಿದ್ರೆ ಇದಕ್ಕೆ ನೀವು ತೆಂಗಿನಕಾಯಿ ಹಾಲು ಕೂಡ ಬೇಕಿದ್ರೆ ಮಿಕ್ಸ್ ಮಾಡ್ಕೋಬಹುದು. ಬೀಟ್ರೋಟ್ ನೀರನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ತೆಂಗಿನಕಾಯಿನ, ಅಂದರೆ ತೆಂಗಿನಕಾಯಿ ನಾವು ಅಡುಗೆಗೆಲ್ಲ ಬಳಸ್ತೀವಲ್ಲ ತೆಂಗಿನಕಾಯಿ, ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಂಬಿಟ್ಟು ಅದ್ರ ರಸನ ತೆಗೆದುಬಿಟ್ರೆ, ಒಂದು ಬಟ್ಟೆಗೆ ಹಾಕಿ ಹಿಂಡ್ಕೊಂಡ್ರೆ ಆ ರಸನೂ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಇನ್ನೂ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಹೇರಿಗೆ ತುಂಬಾ ಒಳ್ಳೆಯದು.
ಸೊ ಒಂದು ಗಂಟಿಲ್ದಂಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡಿ ಹಿಂದಿನ ದಿನ ರಾತ್ರಿಯೇ ನಾವು ಎತ್ತಿಟ್ಕೋಬೇಕು. ಅಥವಾ ನೀವು ಇಲ್ಲ ನಾನು ಬೆಳಗ್ಗೆ ಎದ್ದು ಫ್ರೀ ಇದ್ದೀನಿ, ನಾನು ಸಂಜೆ ಅಪ್ಲೈ ಮಾಡ್ತೀನಿ ಅಂತಂದರೆ ನೀವು ಬೆಳಗ್ಗೆ ಎದ್ದಿದ ತಕ್ಷಣವೇ ನೀವು ಇದೊಂದು ಮಿಶ್ರಣ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನೀವು ಸಂಜೆ ಮೇಲೆ ಸ್ನಾನ ಮಾಡ್ಕೋಬೇಕಾಗತ್ತೆ. ಸೊ ಬೆಟರ್ ಏನಂತಂದರೆ ನೀವು ಹಿಂದಿನ ದಿನವೇ ಈ ಮಿಶ್ರಣ ಮಾಡಿಟ್ಕೊಂಬಿಟ್ರೆ ಆರಾಮಾಗಿ ನೀವು ನೆಕ್ಸ್ಟ್ ಡೇ ಬೆಳಗ್ಗೆನೇ ಅಪ್ಲೈ ಮಾಡಿಬಿಟ್ಟು ಒಂದು 3 ಅವರ್ಸ್ ಬಿಟ್ಬಿಟ್ಟು ಈ ಹೇರ್ ವಾಶ್ ಮಾಡ್ಬೋದು. ಸೊ ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡಿದ್ದಾಯಿತು ಗಂಟಿಲ್ದಲ್ಲೇ. ಇದನ್ನು ಓವರ್ ನೈಟ್ ಹೀಗೆ ನಾವು ಬಿಟ್ಬಿಡೋಣ, ಒಂದು ಕ್ಲೀನಾಗಿ ಮುಚ್ಚಾಕ್ಬಿಟ್ಟು ಬಿಟ್ಬಿಡೋಣ. ಫ್ರಿಜ್ಜಲ್ಲೇ ಇಡಬೇಕು ಅಂತ ಏನಿಲ್ಲ, ಹೊರಗಡೆ ಇಟ್ಟರೂ ಆಗುತ್ತೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣವೇ ಈ ಮಿಶ್ರಣ ಸ್ವಲ್ಪ ಗಟ್ಟಿ ನೋಡಿ, ಸೈಡಲ್ಲೆಲ್ಲ ಅಂಟಿದೆ, ಸ್ವಲ್ಪ ಗಟ್ಟಿಯಾಗಿರುತ್ತೆ ನೋಡಿ, ಅಂಟಿದೆ, ಸೈಡಲ್ಲೆಲ್ಲ ಅಂಟ್ಕೊಂಡಿದೆ. ಇದಕ್ಕೆ ನಾವು ಸ್ವಲ್ಪ ಮೊಸರು ಹಾಗೆಯೇ ಒಂದು ಮೊಟ್ಟೆನ ಹಾಕ್ಕೊಳ್ಳೋಣ. ನಿಮಗೆ ಸ್ಕಾಲ್ಪು ಬುಡ ಅಂದರೆ ತಲೆಯ ಬುಡ ಏನಿದೆ, ಸ್ಕಾಲ್ಪ್ ಏನಿದೆ, ನಿಮಗೆ ತುಂಬ ಆಯ್ಲಿ ಆಯ್ಲಿ ಥರ ಅನಿಸ್ತಿದ್ರೆ, ಯಾವಾಗಲೂ ಆಯ್ಲಿ ಆಯ್ಲಿ ಆಗ್ತಿರುತ್ತೆ ಅಂತ ಅನ್ಸಿದ್ರೆ ನೀವು ಆ ಎಗ್ ಎಲ್ಲೋ ಇದೆಯಲ್ಲ ಅದನ್ನು ಹಾಕ್ಕೊಳಕ್ಕೆ ಹೋಗಬೇಡಿ. ನಿಮ್ಮದು ಸ್ಕಾಲ್ಪ್ ಫುಲ್ಲು ಡ್ರೈ ಇದೆ ಅಂತಂದರೆ ಎಲ್ಲೋನ ಆ್ಯಡ್ ಮಾಡ್ಕೊಳ್ಳಿ. ಎಗ್ ವೈಟ್ ಅಂತೂ ಮಿಸ್ ಮಾಡಬೇಡಿ, ಎಗ್ ವೈಟು ತುಂಬಾ ಒಳ್ಳೆಯದು. ನೀವು ಮೊಟ್ಟೆ ಯೂಸೇ ಮಾಡಲ್ಲ ಅನ್ನೋರು ಮೊಟ್ಟೆನ ನೀವು ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ತೆಂಗಿನಕಾಯಿ ಹಾಲನ್ನ ಆ್ಯಡ್ ಮಾಡ್ಕೊಳ್ಳಿ, ಅದು ತೆಂಗಿನಕಾಯಿ ಹಾಲನ್ನ ಆ್ಯಡ್ ಮಾಡಿಕೊಂಡ್ರೆ ಒಳ್ಳೆಯದು. ಮೊಟ್ಟೆ ಯೂಸ್ ಮಾಡೋದೇ ಇಲ್ಲ ಅನ್ನೋರು, ಇಲ್ಲ ಅಂತಂದರೆ ಮೊಟ್ಟೆ ಯೂಸ್ ಮಾಡಿ, ತುಂಬ ಒಳ್ಳೆಯದು. ನೀವು ಸ್ಕಾಲ್ಪು ಆಯ್ಲಿ ಆಯ್ಲಿ ಆಗುತ್ತೆ ಅಂತಂದರೆ ನೀವು ಎಲ್ಲೋನ ಸ್ಕಿಪ್ ಮಾಡ್ಕೋಬಹುದು. ಸೊ ಈಗ ನನ್ನ ತಲೆ ಕೂದಲನ್ನ ಕ್ಲೀನಾಗಿ ಗಂಟೆಲ್ಲ ಬಿಚ್ಚಿ ಸಿಗ್ಗೆಲ್ಲ ಹೊಡೆದು, ಆ್ಯಕ್ಚುಲಿ ಬೆಳಗ್ಗೆ ಎದ್ದಿದ ತಕ್ಷಣ ಅಪ್ಲೈ ಮಾಡೋಕ್ಕೆ ಬಂದಿದ್ದೀನಿ. ಫಸ್ಟು ಅಪ್ಲೈ ಮಾಡ್ಕೊಂಬಿಡೋಣ, ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ. ಯಾಕೋ ಹೇರ್ ಕೇರ್ ಮಾಡಿ ತುಂಬ ದಿನ ಆಯಿತು ಅಂತ ಅನ್ನಿಸ್ತಾ ಇತ್ತು ಆ್ಯಕ್ಚುಲಿ. ಸೊ ಬೆಳಗ್ಗೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಹೇರ್ ಕೇರ್ ಶುರು ಮಾಡ್ಕೊಂಡಿದ್ದೀನಿ. ಈಗ ಈ ಪೇಸ್ಟನ್ನ ಕ್ಲೀನಾಗಿ ಪಾರ್ಟ್ ಬೈ ಪಾರ್ಟ್ ಮಾಡಿಕೊಂಡು ಕೂದಲನ್ನ ಅಪ್ಲೈ ಮಾಡಬೇಕು. ಯಾವುದೇ ಹೇರ್ ಮಾಸ್ಕ್ ಹಾಕಬೇಕಂತಂದರೆ ತಲೆಯಲ್ಲಿ ಎಣ್ಣೆ ಇರಬಾರ್ದು. ಇದನ್ನು ಅಪ್ಲೈ ಮಾಡಿ 3 ಅವರ್ಸ್ ಹಾಗೆಯೇ ಬಿಟ್ಬಿಟ್ಟು ಶ್ಯಾಂಪು, ಸ್ವಲ್ಪ ಶ್ಯಾಂಪೂನ ಯೂಸ್ ಮಾಡಿ ಹೇರ್ ವಾಶ್ ಮಾಡಬೇಕು. ಆ್ಯಕ್ಚುಲಿ ನೀವು ಶ್ಯಾಂಪೂನೇ ಯೂಸ್ ಮಾಡಬಾರ್ದು. ಶ್ಯಾಂಪು ಯೂಸ್ ಮಾಡ್ದಲೇ ಹೇರ್ ವಾಶ್ ಮಾಡಿ ನೆಕ್ಸ್ಟ್ ಡೇ ನೀವು ಶ್ಯಾಂಪು ಹಾಕಿ ಹೇರ್ ವಾಶ್ ಮಾಡಿದ್ರೆ ಹೇರ್ ಕಲರ್ ಸಖತ್ತಾಗಿ ಹಿಡಿಯುತ್ತೆ. ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಇದನ್ನು ಅಪ್ಲೈ ಮಾಡಿ 3 ಅವರ್ಸ್ ಆದಮೇಲೆ ಬರೀ ನೀರಿಂದ, ಉಗುರು ಬೆಚ್ಚಗಿರೋ ನೀರಿಂದ ಹೇರ್ ವಾಶ್ ಮಾಡ್ಕೋಬೇಕು. ನೆಕ್ಸ್ಟ್ ಡೇ ಅದಾಗಿ ನೆಕ್ಸ್ಟ್ ಡೇ ಶ್ಯಾಂಪು ಹಾಕಿ ಹೇರ್ ವಾಶ್ ಮಾಡ್ಬೋದು. ಅವತ್ತಿನ ದಿನವೇ ಶ್ಯಾಂಪು ಹಾಕಿ ಹೇರ್ ವಾಶ್ ಮಾಡಿಬಿಟ್ರೆ ಅಷ್ಟು ಹೇರ್ ಕಲರ್ ಕಾಣಿಸಲ್ಲ.
ಸೊ ಒಂದಿನ ಪೂರ್ತಿ ಬಿಟ್ಬಿಟ್ಟು ಹೇರ್ ಕಲರ್ ಒಂದಿನ ಪೂರ್ತಿ ಬಿಟ್ಬಿಟ್ಟು ನೆಕ್ಸ್ಟ್ ಡೇ ಶ್ಯಾಂಪು ಹಾಕಿದ್ರೆ ಹೇರ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಅಪ್ಲೈ ಮಾಡಿಬಿಟ್ಟು 3 ಅವರ್ಸ್ ಆದಮೇಲೆ ಶ್ಯಾಂಪು ಏನು ಯೂಸ್ ಮಾಡಿಬಿಡಿ, ಹಾಗೆ ಹೇರ್ ವಾಶ್ ಮಾಡಿ ಉಗುರು ಬೆಚ್ಚಗಿರೋ ನೀರಲ್ಲಿ. ನೆಕ್ಸ್ಟ್ ಡೇ ನೀವು ಆಫೀಸಿಗೆ ಅಥವಾ ಕಾಲೇಜಿಗೆ ಎಲ್ಲಿಗಾದರೂ ಹೋಗ್ತೀರಾ ಅಂತಂದರೆ ಸ್ವಲ್ಪ ಶ್ಯಾಂಪೂನ ಯೂಸ್ ಮಾಡಿ ಹೇರ್ ವಾಶ್ ಮಾಡಿ ಅಷ್ಟೇ. ಇನ್ನೇನು ಏನು ಸ್ಪೆಷಲ್ ಏನಿಲ್ಲ, ಇಷ್ಟು ಮಾಡಿದ್ರೆ ಸಾಕು. ಹೇರ್ ಕಲರ್ ಆಗುತ್ತೆ, ಹೇರಿಗೆ ಒಂದು ಒಳ್ಳೆ ಸ್ಟ್ರೆಂತ್ ಸಿಕ್ಕುತ್ತೆ, ಹೇರ್ ಗ್ರೋತ್ ಆಗುತ್ತೆ, ಹೇರಿಗೆ ಒಳ್ಳೆ ಒಂದು ಲುಕ್ ಬರುತ್ತೆ, ಶೈನಿಂಗ್ ಕಾಣಿಸುತ್ತೆ ಹೇರು. ನೀವು ಇದನ್ನು ವಾರಕ್ಕೆ ಒಂದು ಸತಿ ಬೇಕಂದರೆ ಯೂಸ್ ಮಾಡ್ಬೋದು. ನಿಮಗಿಲ್ಲ ವೈಟ್ ಹೇರ್ಸ್ ಎಲ್ಲ ಏನಿಲ್ಲ, ನನಗೆ ಹೇರ್ ಕಲರ್ ಏನು ಬೇಡ, ನನಗೆ ಹೇರ್ ಇದೆ ಬ್ಲ್ಯಾಕ್ ಕಲರಲ್ಲೇ ಇರಲಿ, ಹೇರ್ ಗ್ರೋತ್ ಆಗಬೇಕು, ಹೇರ್ ತಿಕ್ ಆಗಬೇಕು, ಹೇರ್ ಫಾಲ್ ಕಡಿಮೆ ಆಗಬೇಕಂದ್ರೆ ಇದೇ ಪೇಜಲ್ಲಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲಲ್ಲಿ ತುಂಬ ವೀಡಿಯೋಗಳಿದೆ, ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಬಹುದು. ಪಾರ್ಟ್ ಬೈ ಪಾರ್ಟ್ ಮಾಡೋಕ್ಕೆ ಯಾರಾದ್ರು ಒಬ್ಬರಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನಾನು ಆದಷ್ಟು ಅರ್ಧಂಬರ್ಧ ಹಚ್ಕೊಂಡಿದ್ದೀನಿ, ಕರೆಕ್ಟಾಗಿ ಅಪ್ಲೈ ಆಗಿಲ್ಲ. ಸ್ಕಾಲ್ಪಿಗೆ ಮಾತ್ರ ಮಿಸ್ ಮಾಡ್ದಂಗೆ ಅಪ್ಲೈ ಮಾಡಿದ್ದೀನಿ. ಸೊ ಮೈಯೆಲ್ಲ ಆಗಿದೆ. ಕ್ಲೀನಾಗಿ ಅಪ್ಲೈ ಮಾಡಿಬಿಟ್ಟು 3 ಅವರ್ಸ್ ಆದಮೇಲೆ ನಾನು ಹೇಳ್ದಂಗೆ ವಿತೌಟ್ ಶ್ಯಾಂಪು ಯೂಸ್ ಮಾಡ್ದಲೇ ಹೇರ್ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇ ನೀವು ಶ್ಯಾಂಪು ಯೂಸ್ ಮಾಡಿದ್ರೆ ಸಾಕು, ಹೆಲ್ದಿ ಹೇರ್ ನಿಮ್ಮದಾಗುತ್ತೆ, ಶೈನ್ ಬರುತ್ತೆ, ಸ್ಮೂತ್ ಆಗುತ್ತೆ, ಸಾಫ್ಟ್ ಆಗುತ್ತೆ, ಹೇರ್ ಕಲರ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಹೇರು. ಓಕೆ, ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇದೇ ರೀತಿ ಸ್ಕಿನ್ ಕೇರ್, ಹೇರ್ ಕೇರ್ ವೀಡಿಯೋಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಿಂದಿನ ದಿನ ರಾತ್ರಿ ಉಳಿದಿದ್ದು ಸ್ವಲ್ಪ ಬೀಟ್ರೋಟ್ ಪೀಸ್ ಉಳಿದಿತ್ತು, ಆ ಬರೀ ಬೀಟ್ರೋಟ್ನ ತುರಿದ್ಬಿಟ್ಟು ಆ ಬರೀ ಬೀಟ್ರೋಟ್ ರಸನ ತೆಗೆದ್ಬಿಟ್ಟು ಮುಖಕ್ಕೆ ಅಪ್ಲೈ ಮಾಡಿಬಿಟ್ಟು ಒಂದು 30 ಮಿನಿಟ್ಸ್ ಆದಮೇಲೆ ಫೇಸ್ ವಾಶ್ ಮಾಡಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ನೀವು ಬೇಕಾದರೆ ಬೀಟ್ರೋಟ್ ರಸನ ಫೇಸಿಗೆ ಅಪ್ಲೈ ಮಾಡ್ಬೋದು.